ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು. ಬರ್ದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ನಮ್ಮ ಮುಂದಿನ ಕಾನ್ಸೆಪ್ಟ್ನ ಓದೋಣ. ಚಾಪ್ಟರ್ ಅದೇನೆ, ಬದುಕು ಕೇವಲ ಕೆಲಸವಲ್ಲ. ಅದೇ ಚಾಪ್ಟರಲ್ಲಿ ನಾವು ನೆಕ್ಸ್ಟ್ ನೋಡೋಣ. ನಿನ್ನೆ ನಾವು ನೋಡಿದ್ವಿ, ಒಂದು ಕಂಪನಿಯನ್ನು ನಾವು ಹೇಗೆ ನೋಡಬೇಕು, ಕೆಲಸವನ್ನು ಹೇಗೆ ನೋಡಬೇಕು, ಕೆಲಸದ ಜೊತೆಗೆ ನಾವು ಹೇಗೆ ಟೈಮ್ ಕರೆಕ್ಟಾಗಿ ನಮ್ಮ ನಮಗೆ ನಮ್ಮ ಫ್ಯಾಮಿಲಿಗೂ ಸಮಯ ಕೊಡಬೇಕು, ಎಂಟರ್ಟೈನ್ಮೆಂಟ್ಗೂ ಕೂಡ ನಾವು ಅಟ್ಲೀಸ್ಟ್ ಬ್ರೇಕ್ ತೊಗೋಬೇಕು ಅನ್ನೋದನ್ನ ಏನು ನೋಡಿದ್ವಿ. ಯಾವುದು ಅತಿ ಆಗಬಾರ್ದು, ಯಾವುದು ಅತಿ ಆದ್ರೂ ವಿಷಾನೇ ಅಲ್ವಾ? ಸೊ ಬ್ಯಾಲೆನ್ಸ್ಡ್ ಆಗಿರಬೇಕು. ಸೊ ಇವತ್ತು ನಾವು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ನಾವೇನು ಡೀಪಾಗಿ ಹೋಗ್ಬೋದು ಅಂದರೆ, ನಿಮ್ಮೊಳಗಿನ ನಿಮ್ಮೊಳಗಿನ ಪರಿಪೂರ್ಣತಾವಾದಿಯ ಗೆಳೆತನ ಮಾಡಿ. ನಮ್ಮೊಳಗಡೆ ಇರುವಂತಹ ಕಂಪ್ಲೀಟ್ನೆಸ್ ಫ್ರೆಂಡನ್ನ ಒಂದ್ಸಲ ಮೀಟ್ ಮಾಡಿ, ಅವ್ರನ್ನ ಫ್ರೆಂಡ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹೇಗೆ ನೋಡೋಣ. ನಮ್ಮೊಳಗಡೆ ಕೂಡ ಪರಿಪೂರ್ಣವಾ ಏನು ಪರಿಪೂರ್ಣತಾವಾದಿಯೊಂದಿಗೆ ಪ್ರೀತಿಯಿಂದ ಮಾತಾಡಿ. ನಮ್ಮೊಳಗಡೆ ಇರುವಂತಹ ನಮ್ಮೊಳಗಡೆ ಇರುವಂತಹ ಪರಿಪೂರ್ಣ ಅಂದರೆ ಕಂಪ್ಲೀಟ್ ಆಗಿರುವಂತಹ ನಮ್ಮ ಜೊತೆಗೆ ನಾವು ಪ್ರೀತಿಯಿಂದ ಮಾತಾಡಬೇಕು, ಅವ್ರ ಜೊತೆಗೆ ಸ್ನೇಹ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ನಿಮ್ಮನ್ನು ನೀವು ದೂಷಿಸ್ಕೋಬೇಡಿ, ನಿಮ್ಮನ್ನು ನೀವು ಬ್ಲೇಮ್ ಮಾಡ್ಕೋಬೇಡಿ. ನಿಮ್ಮ ವ್ಯಕ್ತಿತ್ವದ ಪರಿಪೂರ್ಣತಾವಾದಿ ಭಾಗವು ನಿಮ್ಮ ಮನದಾಳದ ನೋವನ್ನು ನೆನಪಿಸದಂತೆ ಕಾಪಾಡುತ್ತದೆ. ಯಾವಾಗ ನಿಮ್ಮ ವ್ಯಕ್ತಿತ್ವದಲ್ಲಿ ಕಂಪ್ಲೀಟ್ನೆಸ್ ಬರುತ್ತೆ, ಆಗ ನಿಮ್ಮ ಮನಸ್ಸಲ್ಲಿರುವಂತಹ ನೋವನ್ನು ಕೂಡ ಅದು ನೆನಪು ಮಾಡಲ್ಲ, ಆ ಥರ ನಿಮ್ಮನ್ನು ಕಾಪಾಡ್ಕೊಳ್ಳುತ್ತೆ. ನೀವು ನಿಮ್ಮ ಜೊತೆ ಸರಿಯಾದ ಫ್ರೆಂಡ್ಶಿಪ್ನ ನೀವು ಮಾಡಿದ್ದೇ ಆದರೆ. ನಿಮ್ಮ ಒಳಗಡೆ ಇರುವಂತಹ ಆ ಪರಿಪೂರ್ಣತೆ ಎಡಗಿನ ಹಂಬಲವು ದೀರ್ಘಕಾಲದಿಂದ ನೀವು ಒಪ್ಪಿಕೊಳ್ಳಲಾಗದ ವಿಚಾರವನ್ನು ಕಾದಿಟ್ಟುಕೊಂಡೇ ಬರುತ್ತದೆ. ಸೊ ಒಪ್ಪಿಕೊಳ್ಳಲಾಗದ ವಿಚಾರಗಳನ್ನು ನಮ್ಮೊಳಗಡೆ ಅಂದರೆ ಪರಿಪೂರ್ಣತೆ ಹಂಬಲ ನಮಗೆ ಹೇಗೆ ಅಂದರೆ ದೀರ್ಘಕಾಲದಿಂದ ನಮ್ಗೆ ಏನನ್ನು ಒಪ್ಕೊಳ್ಳೋಕ್ಕಾಗ್ತಾ ಇರಲ್ಲ, ಆ ವಿಚಾರನ ಹಾಗೇ ಬಂದ್ಬಿಡುತ್ತೆ. ಅಂದರೆ ನಾವು ಕಂಪ್ಲೀಟ್ ಆಗಲಿಲ್ಲ ಅಂದರೆ ಪರಿಪೂರ್ಣತೆ ಎಲ್ಲದರಲ್ಲೂ ಕಂಪ್ಲೀಟ್ನೆಸ್ ಬೇಕು ಅನ್ನೋ ಥರ ನಾವು ಫೀಲ್ ಮಾಡಿದ್ರು ಕೂಡ ಅದು ನಮಗೆ ಒಪ್ಕೊಳ್ಳೋಕ್ಕಾಗದೇ ಇರುವಂತಹ ವಿಚಾರಗಳನ್ನು ಕೂಡ ಹಾಗೆ ಕ್ಯಾರಿ ಮಾಡ್ಕೊಂಡು ಬರೋ ಚಾನ್ಸಸ್ ಇರುತ್ತೆ. ಅವುಗಳನ್ನು ನಿಧಾನವಾಗಿ ನೋಡಿ, ಗಮನಿಸಿ, ಅಂಗೀಕರಿಸಿ, ಆದರೆ ತಕ್ಷಣವೇ ನಿರ್ಣಯಿಸಲು ಹೋಗಬೇಡಿ. ಯಾವ ವಿಚಾರ ನಿಮಗೆ ದೀರ್ಘಕಾಲದಿಂದ ಒಪ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಅನಿಸುತ್ತೆ, ಅದನ್ನು ನೋಡಿ ಗಮನಿಸಿ, ಅದನ್ನು ಕನ್ಸಿಡರ್ ಮಾಡಿ. ಆದರೆ ತಕ್ಷಣಕ್ಕೆ ನೀವು ನಿರ್ಧಾರ ತೊಗೊಳಕ್ಕೆ ಹೋಗಬೇಡಿ. ಆ ಸಮಸ್ಯೆ ಏನು, ಹೇಗಿದೆ, ತುಂಬ ಆಳವಾಗಿದೆಯಾ, ಅದನ್ನು ಈಸಿಯಾಗಿ ಸಾರ್ಟ್ ಔಟ್ ಮಾಡ್ಬೋದಾ, ಬೇರೆ ಏನಾದ್ರು ಸೊಲ್ಯೂಷನ್ ಇದೆಯಾ, ಫಸ್ಟ್ ಎಲ್ಲವೂ ನೋಡಿ ಆಮೇಲೆ ನಿರ್ಧಾರ ತಗೊಳ್ಳಿ. ಆ ನಿರ್ಧಾರದಲ್ಲಿ ಯಾವುದು ಸರಿ, ಯಾವುದು ತಪ್ಪು, ಹೇಗೆ ತಗೋಬೇಕು, ಯಾಕೆ ತಗೋಬೇಕು ಅಂತ ಯೋಚಿಸಿ. ಇಲ್ಲ ಅಂತ ಅಂದರೆ ನೀವು ಸಡನ್ ಡಿಸಿಷನ್ ತೊಗೊಂಡು ಮತ್ತೆ ನೀವು ಪ್ರಾಬ್ಲಮ್ಗೆ ಸಿಗಾಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ತೋರಿಕೆಯ ಮತ್ತು ಸಾಧನೆಯ ಹಂಬಲದಿಂದ ದಣಿದಿರುವ ನಿಮ್ಮೊಳಗಿನ ಮಗುವಿನ ಗಾಯಗಳನ್ನು ಕುರಿತು ನಿಮಗೆ ಸಹಾನುಭೂತಿ ಇರಲಿ. ಎಷ್ಟೋ ಸಲ ನಾವು ಒಂದು ಯಾವುದಾದ್ರೂ ಒಂದು ಅಚೀವ್ಮೆಂಟ್ ಮಾಡಿಬಿಟ್ಟಿರ್ತೀವಿ, ಸಾಧನೆ, ಅದನ್ನು ಮತ್ತೆ ಮೇಂಟೈನ್ ಮಾಡಬೇಕು ಅಂತ ಹೇಳಿ ನಮ್ಮೊಳಗಿರುವಂತಹ ಖುಷಿಯನ್ನು, ಆನಂದವನ್ನು ನಾವು ಕಳ್ಕೊಳ್ತಾ ಇರ್ತೀವಿ. ಅದೇ ಥರ ಸಾಧನೆಯ ಹಂಬಲದಿಂದ ನಮಗೆ ಸಿ ಕೆಲಸ ಮಾಡಿ ಸುಸ್ತಾಗಲ್ವಂತೆ, ಆ ಕೆಲಸನ ಎಕ್ಸ್ಪೆಕ್ಟ್ ಮಾಡಿ ಸುಸ್ತಾಗ್ತೀವಂತೆ. ಓಕೆ, ಸಿ ಎಷ್ಟು ಚೆನ್ನಾಗಿದೆ. ಸಾಧನೆಯ ಹಂಬಲದಿಂದ ನಾವು ದಣಿವಾಗ್ತಾ ಇದ್ದೀವಿ, ಸಾಧನೆ ಮಾಡೋದ್ರಿಂದ ಅಲ್ಲ. ಸೊ ಅಂದರೆ ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ, ನಾನು ಅಂದ್ಕೊಂಡಿದ್ದು ಮುಗ್ದಿಲ್ಲ, ನಾನು ಅಂದ್ಕೊಂಡಿದ್ದು ಮುಗ್ದಿಲ್ಲ ಅಂತ ಆಗ್ತಾ ಇದೆ. ಆದರೆ ನಿಮ್ಮೊಳಗಿರೋ ಮಗುವಿನ ಗಾಯಗಳ ಕುರಿತು ನಿಮಗೆ ಸ್ವಲ್ಪ ಗಮನ ಇರಲಿ. ನಿಮ್ಮ ಮಗುಗೆ ಗಾಯ ಆಗ್ತಾ ಇದೆ, ನಿಮ್ಮೊಳಗಡೆ ಇರೋ ಮನಸ್ಸಿನ ಮನಸ್ಸು ಅನ್ನೋ ಮಗುಗೆ ಗಾಯ ಆಗ್ತಾ ಇದೆ, ಸ್ವಲ್ಪ ಅದ್ರ ಬಗ್ಗೆ ಗಮನ ಇರಲಿ, ಸಹಾನುಭೂತಿ ಇರಲಿ ಅಂತ ಹೇಳ್ತಿದ್ದಾರೆ. ಅವುಗಳನ್ನು ಗಮನಿಸಲು, ಕೇಳಿಸಿಕೊಳ್ಳಲು, ಆದರಿಸಲು, ಸೃಜನಶೀಲವಾಗಲು, ನೈಜವಾಗಿರಲು, ಸುರಕ್ಷಿತವಾಗಿರಲು ಸಹಕರಿಸಿ. ನಮ್ಮ ಒಳಗಡೆ ಇರುವಂತಹ ಮನಸ್ಸು ಅದನ್ನು ಗಮನಿಸಬೇಕು, ಅದನ್ನು ಕೇಳಿಸ್ಕೋಬೇಕು, ಅದು ಅದಕ್ಕೋಸ್ಕರ ನಾವು ಅದನ್ನು ಸುರಕ್ಷಿತವಾಗಿ ಇಟ್ಕೊಳ್ಳೋದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಆಗ ಮಾತ್ರ ನಿಮ್ಮೊಳಗಿನ ಪರಿಪೂರ್ಣತಾವಾದಿ ಭಾಗವು ಶಾಂತವಾಗಿ ವಿಶ್ರಮಿಸಬಲ್ಲದು ಮತ್ತು ಆ ಬಳಿಕ ನಿಮ್ಮ ಅತಿ ದೊಡ್ಡ ಪ್ರೋತ್ಸಾಹಕನಾಗಬಲ್ಲದು. ನಿಮ್ಮೊಳಗಡೆ ಇರುವಂತಹ ನಿಮ್ಮ ಮಗು, ನಿಮ್ಮ ಮನಸ್ಸೇ ತುಂಬ ಶಾಂತಿಯಿಂದ ನೀವು ಮುಂದೆ ಮಾಡುವಂತಹ ದೊಡ್ಡ ಕೆಲಸಕ್ಕೆ ಪ್ರೋತ್ಸಾಹ ಕೂಡ ಕೊಡುತ್ತೆ. ಬೆಸ್ಟ್ ಮೋಟಿವೇಟರ್ ಯಾರು ಅಂದರೆ ಸೆಲ್ಫ್ ಆಗುತ್ತೆ. ನೀವು ನಿಮ್ಮ ಸೆಲ್ಫ್ಗೆ ಪ್ರಯಾರಿಟಿ ಕೊಟ್ಟಾಗ ನಿಮ್ಮ ಮೋಟಿವೇಶನ್ ಯಾರು ಮಾಡ್ತಾರೆ ಅಂದರೆ ನಮ್ಮ ಸೆಲ್ಫೇ ಮಾಡುತ್ತೆ. ಸದಾ ನಿಮ್ಮೊಂದಿಗೆ ಕರುಣೆ, ಅನುಕಂಪ, ದಯೆಯಿಂದ ಮಾತನಾಡಿ ಹಾಗೂ ವರ್ತಿಸಿ. ನಿಮ್ಮ ಜೊತೆಗೆ ನೀವು ಕರುಣೆಯಿಂದ ಮಾತಾಡಿ, ಅನುಕಂಪದಿಂದ ಮಾತಾಡಿ, ದಯೆಯಿಂದ ಮಾತಾಡಿ, ಅದ್ರ ಜೊತೆ ಹಾಗೆ ಬಿಹೇವ್ ಮಾಡಿ, ನಿಮ್ಮ ಜೊತೆಗೆ ನೀವು ಆ ರೀತಿ ಬಿಹೇವ್ ಮಾಡಿ. ಓಕೆ, ನಾವು ನಮ್ಮ ವರ್ಕ್ಶಾಪಲ್ಲಿ ಸೆಲ್ಫ್ ಲವ್ ಅನ್ನೋ ಕಾನ್ಸೆಪ್ಟ್ ಬಂದಾಗ ಇವೆಲ್ಲ ಸಿಕ್ಕಾಪಟ್ಟೆ ಮಾಡಿಸ್ತಾ ಇರ್ತೀವಿ. ಓಕೆ, ಸೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕೆಲಸದ ಬ್ಯುಸಿಯಲ್ಲಿ ನಾವು ನಮ್ಮ ಮನಸ್ಸಿನ ಕಾಳಜಿಯನ್ನು ತಗೊಳ್ತಾ ಇರೋದಿಲ್ಲ. ಹಾಗಾಗಿ ಕೆಲಸನ ಮಾಡೋದ್ರ ಜೊತೆಗೆ, ಸಿ ನಿನ್ನೆ ಎಲ್ಲ ಮೊನ್ನೆ ಆದಂಥ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಒಂದು ಒಂದು thirty minutes to forty minutes ನಾನು ನನ್ನ ಮನಸ್ಸು ಅನ್ನೋ ಮಗು ಗಾಯ ಮಾಡ್ಕೊಂಬಿಟ್ಟೆ, ಆಯಿತಾ? ಹೆಂಗೆ ಅಂತ ಹೇಳ್ತೀನಿ. ಸೊ ನನಗೆ ಈಗ ನಾನು ಯಾವುದೋ ಒಂದು ಪ್ರೊಸೆಸ್ ಮಾಡ್ತಾ ಇದ್ದೀನಿ, ಲೈಕ್ ಏಯ್ಟ್ ಅವರ್ಸ್ ಮೆಡಿಟೇಷನ್. ಅದು ಏಯ್ಟ್ ಅವರ್ಸ್ ಮೆಡಿಟೇಷನ್ ಮಾಡಿಕೊಂಡು ನಾನು ಒಂದು ಟೈಮ್ ಟೇಬಲ್ ಸೆಟ್ ಮಾಡ್ಕೊಂಡಿದ್ದೆ. Eight hours meditation, two hours content video ಮಾಡೋದಕ್ಕೆ, ಒನ್ ಅವರ್ ಬುಕ್ ಓದೋದಕ್ಕೆ, ಮತ್ತು ಒನ್ ಅವರ್ ನಂದು ಕಾನ್ಸೆಪ್ಟ್ ನಾನು ಸ್ಟಡಿ ಮಾಡಬೇಕು, ಆ ಸ್ಟಡಿ ಮಾಡೋದಕ್ಕೆ, ಈ ಥರ ಡಿವೈಡ್ ಮಾಡ್ಕೊಂಡಿದ್ದೆ. ಅದು ಮಧ್ಯದಲ್ಲಿ ಸ್ವಲ್ಪ ನಾನು ನನ್ನ ಮಗನಿಗೆ ಹೊರಗಡೆ ಪಾರ್ಕಿಗೆ ಕರ್ಕೊಂಡು ಹೋಗಬೇಕು, ಅವ್ನಿಗೆ ಸ್ವಲ್ಪ ಟೈಮ್ ಕೊಡಬೇಕು, ಮತ್ತು ಈವ್ನಿಂಗ್ ಯೋಗ ಅಟೆಂಡ್ ಮಾಡಬೇಕು.
ಸೊ ಏಯ್ಟ್ ಓ ಕ್ಲಾಕ್ ಒಳಗಡೆ ಮಲ್ಕೋಬೇಕು, ಇದು ಒಂದು ಸಿಸ್ಟಮ್ ಹಾಕ್ಕೊಂಡಿದ್ದೆ, ಆಯಿತಾ. ಏನಾಯಿತು ಅಂದರೆ ನನ್ನ ನಂದು ಟೈಮ್ ಟೇಬಲ್ ಸರಿಯಾಗಿ ಬರ್ತಿತ್ತು, ಇದು ಆ್ಯಡ್ ಆದಾಗ ನನಗೆ ಹೆವಿ ಆಯಿತು. ಸೊ ಈ ಟೈಮ್ ಟೇಬಲ್ ಹಾಕ್ಕೊಂಡೆ, ಫಸ್ಟ್ ಡೇ ಪುಷ್ ಮಾಡಿ ಮಾಡಿಬಿಟ್ಟೆ, ಆಯಿತಾ, ಮಧ್ಯರಾತ್ರಿ ಎರಡು ಗಂಟೆಗೆ ಎದ್ದು. ಸೊ ನೆಕ್ಸ್ಟ್ ಡೇನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಬಟ್ ಎಲ್ಲೋ ಒಂದು ಕಡೆ ನನಗೆ ಇನ್ನೂ ವೀಡಿಯೋ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಬುಕ್ ಓದಿಲ್ಲ, ಅಯ್ಯೋ ಇವತ್ತು ಕಂಟೆಂಟ್ ಮುಗಿಸ್ಲಿಲ್ಲ, ಅಯ್ಯೋ ಇವತ್ತು ನಂಗೆ ಸ್ಟಡಿ ಮಾಡೋಕ್ಕಾಗಿಲ್ಲ, ಈ ಥರ ನನಗೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದು ಬ್ಯಾಕ್ ಟು ಬ್ಯಾಕ್ ಒಂದಕ್ಕೊಂದಕ್ಕೆ ಎಫೆಕ್ಟ್ ಹೊಡಿಯೋಕ್ಕೆ ಶುರುವಾಯಿತು. ಸೊ ನೆಕ್ಸ್ಟ್ ಡೇ ನಾನು ನೈಟ್ ಕೂತ್ಕೊಂಡು ರಿಲ್ಯಾಕ್ಸ್ ಆದೆ. ಓಕೆ, ಅಮ್ಮಮ್ಮ ಅಂದರೆ ಏನಾಗುತ್ತೆ, ಕಾಮ್ ಡೌನ್, ಈ ಪ್ರೊಸೆಸ್ ಏಯ್ಟ್ ಅವರ್ಸ್ ಡ್ಯೂಟಿ ಮಾಡ್ತಾರೆ ಬೇರೆಯವರು, ನಾನು ಏಯ್ಟ್ ಅವರ್ಸ್ ಮೆಡಿಟೇಷನ್ ಮಾಡಬೇಕು, ಇದು ನನ್ನ ಡ್ಯೂಟಿ. ಈಗ ನಾನು ಹೆಂಗೆ ಮಾಡಬೇಕು, ಎಷ್ಟೊತ್ತಿಂದ ಮಾಡಬೇಕು, ಫಸ್ಟು ಪ್ರಿಯಾರಿಟಿ ಇದನ್ನು ಮುಗಿಸ್ಬೇಕು. ಓಕೆ, ಅದಾದ ಮೇಲೆ ನಾನಿವಾಗ ಸದ್ಯಕ್ಕೆ ಒಂದು ಟೆನ್ ಡೇಸ್ ವೀಡಿಯೋಗಳನ್ನ ಮಾಡೋದು ಬೇಡ, ಯಾಕಂದರೆ ಒಂದು ಟೆನ್ ಡೇಸ್ ವೀಡಿಯೋನ ಮುಂಚೆನೇ ಪ್ರಿಪೇರ್ ಮಾಡಿಕೊಂಡು, ಸಾರಿ ಪ್ರಿಪೇರ್ ಆಗಿಬಿಟ್ರೆ ಬುಕ್ಗಳನ್ನ ಟೆನ್ಷನ್ ಇರೋದಿಲ್ಲ. ಈಗ ಸದ್ಯಕ್ಕೆ ವೀಡಿಯೋಗಳಿದೆ, ಸೊ ಟೆನ್ಷನ್ ತೊಗೊಳ್ಳೋದು ಬೇಡ, ಬೇಗ ಮುಗಿಸ್ಬೇಕು ಅಂತ ಅಂದ್ಕೊಳ್ಳೋದು ಬೇಡ. ಫಸ್ಟು ನಾನು ಮೆಡಿಟೇಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ. ಮತ್ತು ಬುಕ್ ಬರೀತಾ ಇದ್ದೀನಿ ಅಲ್ವಾ, ಆ ಬುಕ್ ಕರೆಕ್ಷನ್ಸ್ ಮಾಡ್ತಾಯಿದ್ದೆ. ಸೊ ಬುಕ್ ಕರೆಕ್ಷನ್ ಮಾಡಬೇಕು, ಅದನ್ನು ಮತ್ತೆ ಡಾಕ್ಯುಮೆಂಟ್ಸ್ಗೆ ಹಾಕಬೇಕು, ಸಾಫ್ಟ್ ಕಾಪಿ ರೆಡಿ ಮಾಡಬೇಕು, ಅದನ್ನು ಪಬ್ಲಿಷರಿಗೆ ಕಳಿಸ್ಬೇಕು, ಇದು ನನ್ನ ತಲೆಯಲ್ಲಿದೆ. ಈ ಕಡೆ ಹೊಸ ಬುಕ್ಗಳು ಓದೋಕ್ಕಾಗ್ತಾ ಇಲ್ಲ, ಟೈಮ್ ಆಗ್ತಾ ಇಲ್ಲ ಅಂತ ನನ್ನ ತಲೆಯಲ್ಲಿದೆ. ಯೋಗ ಕ್ಲಾಸ್ ಅಟೆಂಡ್ ಮಾಡಬೇಕು ಅಂತ ನನ್ನ ತಲೆಯಲ್ಲಿದೆ. ನಾನು ಸ್ಟಡಿ ಮಾಡಬೇಕು ಕೆಲವು ಕಂಟೆಂಟ್, ಅದನ್ನು ನನಗೆ ನನ್ನ ಸ್ಟಡೀಸ್ಗೆ ನಂಗೆ ಟೈಮ್ ಆಗ್ತಾ ಇಲ್ಲ ಅಂತ ಇದೆ. ಸೊ ಇದರಲ್ಲಿ ನಾನು ಮೆಡಿಟೇಷನ್ ಎಲ್ಲಿ ಮಾಡೋಕ್ಕೆ ಸಾಧ್ಯ ಅಲ್ವಾ, ಅಯ್ಯೋ ಏಯ್ಟ್ ಅವರ್ಸ್ ಮೆಡಿಟೇಷನ್. ಸೊ ಆಗ ಕೂತ್ಕೊಂಡು ರಿಲ್ಯಾಕ್ಸ್ ಆದೆ, ಓಕೆ ಕಾಮ್ ಡೌನ್ ಆಯಿತು, ಇವಾಗ ಏನು ಮಾಡ್ಬೋದು, ಸ್ವಲ್ಪ ಟೈಮ್ ಟೇಬಲ್ನ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ನನ್ನ ಮನಸ್ಸಿರುವಂಥ ಗಾಯಕ್ಕೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ನನ್ನ ತಮ್ಮನ ಕರ್ಕೊಂಡು ಬಾ ಎಲ್ಲಾದರೂ ಒಂದು ಸ್ವಲ್ಪ ಹೋಗಿ ಬರೋಣ ಹೊರಗಡೆ ಅಂಥೇಳಿ ಹೊರಗಡೆ ಹೋಗಿ ಒಂದು ಸ್ವಲ್ಪ ಓಡಾಡಿಕೊಂಡು ಆರಾಮ್ ಕಾಮಾಗಿ ಬಂದು ಒಂದು ಟೈಮ್ ಟೇಬಲ್ನ ರೀಸೆಟ್ ಮಾಡಿಕೊಂಡೆ. ಮಾಡಿಕೊಂಡು ಇನ್ ಕೇಸ್ ಈ ಟೈಮ್ ಟೇಬಲು ಸೆಟ್ ಆಗಿಲ್ಲ ಅಂದರೆ ನಾಳೆ ಮತ್ತೆ ನಾನು ಚೇಂಜ್ ಮಾಡ್ತೀನಿ, because ನೀನು ಹ್ಯಾಪಿಯಾಗಿ ಎಲ್ಲ ಮಾಡೋದು ಇಂಪಾರ್ಟೆಂಟು ತಾರಾ ಅಂತ ನನಗೆ ನಾನು ಹೇಳ್ಕೊಂಡೆ. ಅದೇ ನಮ್ಮೊಳಗಡೆ ಇರೋ ಮಗುನ ಮಾಡ್ಕೊಳ್ಳೋದು, ಮಗುಗೆ ನಮ್ಮ ನಾವು ಏನು ಹೇಳ್ತಾರೆ ಗಮನಿಸೋದು. ಇದನ್ನು ಮಾಡಿದ ಮೇಲೆ ಏನು ಮ್ಯಾಜಿಕ್ ಅಂತ ಅಂದರೆ ನನಗೆ ಕೆಲಸಗಳು ಪಟ್ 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 ಅಂತ ಹಾಗೆ ಹೋಯಿತು. ಓಕೆ, ಅಂದರೆ ನಾವು ಯಾವಾಗ ಕಾಮಾಗಿರ್ತೀವಿ, ತುಂಬ ಟೆನ್ಷನ್ ತೊಗೊಳ್ಳಲ್ಲ, ಎಲ್ಲವೂ ಬೇಗ ಆಗ್ಬಿಡುತ್ತೆ. ಕೂತ್ಕೊಂಡು ಯೋಚನೆ ಮಾಡಿದೆ, ಇದು ಇಷ್ಟೇ ಅಲ್ವಾ. ಸೊ ನಮ್ಮನ್ನು ನಾವು ಕಾನ್ಸಂಟ್ರೇಟ್ ಮಾಡಿ, ನಮ್ಮನ್ನು ನಾವು ಪ್ರೀತಿಸೋಕೆ ಸ್ಟಾರ್ಟ್ ಮಾಡಿ, ನಮ್ಮ ಮೇಲೆ ಸ್ವಲ್ಪ ನಮ್ಮ ಒಳಗಡೆ ಇರೋ ಮನ್ಸಿಗೆ ಒಂಚೂರು ಪ್ರಯಾರಿಟಿ ಕೊಟ್ಟರೆ ಹತ್ತು ಅವರಲ್ಲಿ ಮಾಡೋ ಕೆಲಸನ ಐದು ಅವರಲ್ಲಿ ಮಾಡ್ಬೋದು. ಸೊ ಈ ಶಕ್ತಿ ಗೊತ್ತಿದ್ರೂ ಹೆಂಗೆ ಯಾಮಾರ್ತಾ ಇರ್ತೀವಿ ಅಲ್ವಾ. ಸೊ ಇದು ನನಗೆ ರಿಯಲೈಸ್ ಆಯಿತು, ಓಕೆ ಅಂತ. ಇದನ್ನು ಓದ್ಬೇಕಾದ್ರೆ ನಂಗೆ ನೆನಪಾಯಿತು, ರೀಸೆಂಟಾಗಿ ಈ ಮಿಸ್ಟೇಕ್ ಮಾಡಿಕೊಂಡೆ ನಾನು ಅಂತ ಹೇಳಿ. ಅಂದರೆ ತುಂಬ ಹೊತ್ತಾಗಲಿಲ್ಲ, ಆದರೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಎಲ್ಲೋ ಮಿಸ್ ಹೊಡಿತಾ ಇದ್ದೀನಿ ನಾನು ಅಂತ ಹೇಳಿ. ಸೊ ಡೆಫಿನೆಟ್ಲಿ ನಮ್ಮ ಬಗ್ಗೆ ನಾವು ಅನುಕಂಪ ಇಟ್ಕೋಬೇಕು. ಕೆಲಸ ಮಾಡೋ ಭರದಲ್ಲಿ ನಮ್ಮ ನಮ್ಮ ಕಾಳಜಿ, ನಮ್ಮ ಮನಸ್ಸು ಅಳ್ತಾ ಇದೆ, ನಮ್ಮ ಮನಸ್ಸು ಗಾಯ ಆಗ್ತಾ ಇದೆ, ಅದು ಕೊರಗ್ತಾ ಇದೆ, ನಾವು ಇನ್ನೇನೋ ಮಾಡೋಕ್ಕೆ ಹೋಗಿ ನಮ್ಮನ್ನೇ ನಾವು ಕಳ್ಕೊಳ್ಳೋದಲ್ಲ, ಫಸ್ಟು ನಮ್ಮ ಜೊತೆಗೆ ನಾವು ಬದುಕಬೇಕು ಅಂತ. ಅದಕ್ಕೆ ನಮ್ಮೊಳಗಡೆ ಇರುವಂತಹ ಪರಿಪೂರ್ಣತವಾದಿಯ ಗೆಳೆತನ ಮಾಡ್ಕೊಳ್ಳಿ. ನಮ್ಮ ಒಳ ನಮ್ಮೊಳಗಡೆ ಆಲ್ರೆಡಿ ಕಂಪ್ಲೀಟ್ನೆಸ್ ಇದೆ, ಅದ್ರ ಜೊತೆ ಫಸ್ಟು ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಎಲ್ಲದರಲ್ಲೂ ಕಂಪ್ಲೀಟ್ನೆಸ್ನ ನಾವು ಕ್ರಿಯೇಟ್ ಮಾಡ್ಕೋಬೋದು. ಸೊ ತುಂಬ ಡಿಫ್ರೆಂಟ್ ಟಾಪಿಕ್ ಇದು. ಹೇಗೆ ಅರ್ಥ ಆಯಿತು ಅಂತ ನಂಗೆ ಗೊತ್ತಿಲ್ಲ, ನನ್ನ ಕೈಯಲ್ಲಾದಷ್ಟು ನಾನು ಪ್ರಯತ್ನ ಪಟ್ಟಿದ್ದೀನಿ. ನಿಮ್ಗೇನು ಅರ್ಥ ಆಯಿತು ಕಮೆಂಟ್ ಮಾಡಿದ್ರೆ, ಓ ನಿಮ್ಗೆ ಅರ್ಥ ಆಗಿದೆ ಪರವಾಗಿಲ್ಲ, ನಾನು ಹೇಳಿದ್ದು ಓಕೆ ಅಂತ ನನಗೆ ಸಮಾಧಾನ ಆಗುತ್ತೆ. ಆ್ಯಂಡ್ ನೀವು ಕಮೆಂಟ್ ಮಾಡಿಲ್ಲ ಅಂದ್ರೂ ನಾನು ಸಮಾಧಾನವಾಗಿರ್ತೀನಿ. Thank you.